ಓಕೆ, ನಿಮ್ಮ ಸಮಯ ಈಗ ಶುರುವಾಗ್ತಾ ಇದೆ.
ಪ್ರೇಮ ಪತ್ರ. ಪ್ರೇಮ ಪ್ರೇಮ ಬರಹ.
ಲಿಪ್ ಮೂವ್ಮೆಂಟ್ ಮಾಡಂಗಿಲ್ಲ.
ಪ್ರೇಮ ಬರಹ.
ಪ್ರೇಮ ಬರಹ.
ಪ್ರೇಮ ಬರಹ ಅಂತೇಳಿ ಉತ್ತರ ಕೊಟ್ಟಿದ್ದಾರೆ.
ಪ್ರೇಮ ಬರಹ.
ಉತ್ತರ ನೋಡೋಣ, ಸರಿಯಾಗಿದೆ. But only action, no lip movement. Okay, marks cut ಮಾಡ್ಬಿಡ್ತೀನಿ ನೆಕ್ಸ್ಟ್ ಥಿಂಗ್. ನಿಮ್ಮ ಸಮಯ ಈಗ ಶುರುವಾಗ್ತಾ ಇದೆ.
ಚೌಕ. ಟೆಲಿಫೋನ್ ಗೆಳತಿ.
Telephone. WhatsApp. WhatsApp.
ಹೇಳಿ ನೆಕ್ಸ್ಟ್ ಹಂಗೆ ಬೇರೆ ಉತ್ತರ ಹೇಳ್ತಾ ಹೋಗಿ ನೋಡೋಣ.
WhatsApp.
WhatsApp.
ಅವ್ರು ಎಕ್ಸಾಕ್ಟಾಗಿ ನಟನೆ ಮಾಡಿ ತೋರಿಸ್ತಾ ಇದ್ದಾರೆ.
Phone phone. Telephone.
Telegram.
Telephone ಗೆಳತಿ.
ಟೆಲಿ
ದೂರವಾಣಿ. ದೂರವಾಣಿ. ಹೇಳಿ ಹೇಳಿ.
ಟೆಲಿಫೋನ್ ಗೆಳತಿ.
ಅಲ್ಲ,
1 2 3
ನಮ್ಗೆ ಗೊತ್ತಾಯ್ತು.
1 2 1 2.
ಇಲ್ಲ, ಮುಗಿ.
ಓಕೆ, ಮೊದಲನೇ ಸುಳಿವು ನಾಗೇಂದ್ರ ಪ್ರಸಾದ್ ನಿರ್ದೇಶನದ ಸಿನಿಮಾ ಇದು.
ಯಾವುದು?
ಇನ್ನು ನೆಕ್ಸ್ಟ್ ಆ್ಯಕ್ಷನ್.
ಓಕೆ, ನೀವು ಎರಡನೇ ಸುಳಿವು ಪ್ರತಿಯೊಬ್ಬರೂ ಕೂಡ ಇದಕ್ಕೆ ಅವಲಂಬಿತ.
Mobile. Mobile.
Mobile.
Okay, ಬೇರೆ ಯಾರಾದ್ರೂ ಹೇಳ್ತೀರಾ?
ನಾವು ಗೂಗ್ಲಿ. ಫೋನು ಇಲ್ಲ, ಮೆಸೇಜ್ ಇಲ್ಲ.
ಅಲ್ಲ, ಗೂಗ್ಲಿ ಗೂಗ್ಲಿ.
ಮೊಬೈಲ್.
ಸ್ವಲ್ಪ ಹತ್ತಿರದಲ್ಲೇ ಇದ್ರ. ಓಕೆ, ನೋಡೋಣ ಉತ್ತರ ಏನು ಅಂತ ಹೇಳಿ.
ಫೋಟೋಗ್ರಾಫ್.
ಓಕೆ, ಸರಿಯಾದ ಉತ್ತರ
Autograph.
ಫೋಟೋಗ್ರಾಫ್.
ನೋಡೋಣ.
Autograph.
ಹಾಂ,
ಗೂಗಲ್.
ಗೂಗಲ್.
Google.
ಅದೇ
ಗೂಗಲ್.
ಓಕೆ, ಅವ್ರು ತೋರಿಸ್ತಾ ಇದ್ದಾರೆ ಮೊಬೈಲಲ್ಲಿ ಹಿಂಗೆ ಚೆಕ್ ಮಾಡ್ತೀವಿ ಚೆಕ್ ಮಾಡ್ತೀವಿ ಅಂತ ಹೇಳಿ.
ಗೂಗಲ್ ಅಂದೆ.
ಓಕೆ ಓಕೆ ಮ್ಯಾಮ್, ನೆಕ್ಸ್ಟ್ ನೋಡೋಣ ಬನ್ನಿ.
Google.
ನಿಮ್ಮ ಸಮಯ ಈಗ ಶುರುವಾಗ್ತಾ ಇದೆ.
ಹೊಟ್ಟೆ.
ಹೊಟ್ಟೆ ಸೀರೆ. ಹಾಂ, ಮೂರು ಪದ.
ಹಾಂ, ಒಂದು ಹೊಟ್ಟೆ.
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 ಹೊಟ್ಟೆ. ಕೊಳ.
ನೋಡಿ, ಅವ್ರು ಏನೇನು ತೋರಿಸ್ತಾ ಇದ್ದಾರೆ ನೋಡಿ.
ಹೊಟ್ಟೆ.
ಹೊಟ್ಟೆ. ಕೊಳ.
ಕೊಳ.
ಸೀರೆ, ಸೆರಗು.
ಸೀರೆ.
ನೋಡಿ, ಫಸ್ಟ್ ಅವ್ರು ತೋರಿಸಿದ್ರು ಹಿಂಗೆ ಅಂತ ಹೇಳಿ. ಓಕೆ,
ಮಕ್ಕಳು. ಮಕ್ಕಳು.
ಸೀರೆ.
ಸೀರೆ, ಸೆರಗು.
ಅದೇ ಏನಂತಾರೆ ಅದಕ್ಕೆ?
ಸೆರಗು, ಸೆರಗು.
ಏನಂತಾರೆ ಇವಕ್ಕೆಲ್ಲ ಏನಂತಾರೆ?
ಉಡುಗೆ, ಉಡುಗೊರೆ.
ಬಟ್ಟೆ.
ಬಟ್ಟೆ.
ಹಾ, ಫಸ್ಟ್ ಏನ್ ಹೇಳಿದ್ರು?
ಬಟ್ಟೆ.
ಹೊಟ್ಟೆ, ಬಟ್ಟೆ.
ಹೊಟ್ಟೆ ಬಟ್ಟೆ. ಹೊಟ್ಟೆ ಬಟ್ಟೆ. ಹೊಟ್ಟೆ ಬಟ್ಟೆ.
ಓಕೆ, ಸಮಯ ಮುಗ್ದಿದೆ. ಮೊದಲನೇ ಸುಳಿವು ಅನಂತ್ನಾಗ್ ನಟನೆಯ ಸಿನಿಮಾ ಇದು.
ನಟನೆ ಸಿನಿಮಾ.
ಯಾವುದಪ್ಪ?
ನಟನೆ ಸಿನಿಮಾ.
ಈ ಹಾಡು ಸುಪ್ರಸಿದ್ಧ. ಎರಡನೇ ಸುಳಿವು. ಬೇರೆ ಯಾರಾದ್ರೂ ಹೇಳ್ತೀರಾ?
ನಾವು ಹೇಳ್ತೀವಿ.
ಹೇಳಿ.
ಹೊಟ್ಟೆಗಾಗಿ ಗೇಣು ಬಟ್ಟೆಗಾಗಿ.
ಹೊಟ್ಟೆಗಾಗಿ ಗೇಣು ಬಟ್ಟೆಗಾಗಿ ಅಂತ ಹೇಳಿ ಮೂರನೇ ತಂಡದವರು ಉತ್ತರ ಕೊಟ್ಟಿದ್ದಾರೆ. ನೋಡೋಣ.
ಹೊಟ್ಟೆಗಾಗಿ ಗೇಣು ಬಟ್ಟೆಗಾಗಿ. ಗೇಣು ಅಂತ
ಅಲ್ಲ, ಅವ್ರು ಎಷ್ಟು ಕರೆಕ್ಟಾಗಿ ತೋರಿಸ್ತಾ ಇದ್ರ ಹೊಟ್ಟೆ ಅಂತೇಳಿ ಬಟ್ಟೆ ಅಂತೇಳಿ. ನೀವು ಗೆಸ್ ಮಾಡಿದ್ರೆ ಆಗ್ತಾ ಇತ್ತು.
ಹೊಟ್ಟೆಗಾಗಿ ಕೇಣು ಬಟ್ಟೆಗಾಗಿ.
ಚೆನ್ನಾಗಿ ನಟನೆ ಮಾಡಿದ್ರಿ ನೀವು.
ಅದಕ್ಕೆ.